ನಮಸ್ತೆ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೆಂಗದಿರಿ? ನೀವೆಲ್ಲರೂ ಆರಾಮದಿರಿ ಅನ್ಕೊಳ್ತಾ ನಾನು ಕೂಡ ಆರಾಮದ ನೋಡ್ರಿ. ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ರಿಗೂ ಕೂಡ. ಎಲ್ರಿಗೂ ಆ ದೇವರು ಆಯುಷ್ಯ ಆರೋಗ್ಯ ಸಮೃದ್ಧಿ ಕೊಟ್ಟು ಕಾಪಾಡಲಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡಕತ್ತೀನಿ. ಇವತ್ತು ನಮ್ಮ ಮನೇಲಿ ಯಾವ ರೀತಿ ಗಣೇಶ ಹಬ್ಬನ ಆಚರಣೆ ಮಾಡಿದ್ವಿ, ಗೌರಿ ಗಣೇಶ ಹಬ್ಬ ಆಚರಣೆ ಮಾಡಿದ್ವಿ ಅಂತಂದು ಇವತ್ತಿನ ದಿನಾನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತು ನಮ್ಮ ಮನೇಲಿ ಯಾವ ರೀತಿ ಪೂಜೆ ಸಲ್ಲಿಸಿದೆ ಗಣೇಶನಿಗೆ, ಹಾಗೆ ನಮ್ಮ ಮನೆ ದೇವರಿಗೆ, ನನಗೆ ಇಷ್ಟವಾದ ದೇವರು ರಾಯರಿಗೆ ಯಾವ ರೀತಿ ಎಲ್ಲ ಸೇವೆ ಸಲ್ಲಿಸಿದೆ ಇವತ್ತು, ಹಾಗೆ ನಮ್ಮ ಮನೇಲಿ ಯಾವೆಲ್ಲ ಅಡುಗೆಗಳನ್ನು ಮಾಡಿದ್ವಿ ಗಣೇಶ ಹಬ್ಬಕ್ಕೆ ಅಂತಂದು ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ. ಹಾಗೆ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದ್ರಪ್ಪ ಅಂದ್ರೆ ಒಂದು ಲೈಕ್ ಕೂಡ ಮಾಡಿರಿ. ಎಂದಿನಂತೆ ಇವತ್ತು ಕೂಡ ಗಣಪತಿಗೆ ನಾನು ಬೇಗ ಎದ್ದು ಸೇವೆ ಮಾಡಿದ್ರಾಯ್ತು, ಸೇವೆ ಸಲ್ಲಿಸಿದ್ರಾಯ್ತು ಅಂತ ಅಂದ್ಕೊಂಡು ಹಿಂದಿನ ನೈಟು ನಾನು ಅಂದ್ಕೊಂಡು ಅಲಾರಮ್ ಇಟ್ಟು ಮಲ್ಕೊಂಡಿದ್ದೆ. ಆದರೆ ಬೆಳಗ್ಗೆ ಅದು ಅಲಾರಮ್ಮ ಹೊಡಿಲಿಲ್ಲ ನೋಡ್ರಿ, ಹಾಗಾಗಿ ಸ್ವಲ್ಪ ಲೇಟಾಗಿ ಎದ್ದಿದ್ದೆ ಇವತ್ತು. ಹಾಗಾಗಿ ಬೇಗ ಬೇಗ ಮನೆಯೆಲ್ಲ ಕೆಲಸ ಮುಗಿಸ್ಕೊಂಡು ಆಮೇಲೆ ಸ್ನಾನ ಮಾಡ್ಕೊಂಡು ಬಂದು ಮೊದಲು ಪೂಜೆನ ಮಾಡ್ಕೊಂಬಿಟ್ರಾಯ್ತು, ನೈವೇದ್ಯ ಎಲ್ಲ ರೆಡಿ ಮಾಡ್ಕೊತ ನಿಂತ್ರ ಟೈಮ್ ಆಗಿಬಿಡ್ತೈತಿ ಅಂತಂದು ನಾನು ಪೂಜೆನ ಮಾಡಿಬಿಟ್ರಾಯ್ತು ಅಂತಂದು ಇಲ್ಲಿ ಪೂಜೆಕ್ಕೆಲ್ಲ ರೆಡಿ ಮಾಡ್ಕೊಳಕತ್ತಿದ್ದೆ. ಹೊರಗಡೆ ಎಲ್ಲ ಹೊಸಲೆಲ್ಲ ಸಾರಿಸಿ ರಂಗೋಲಿ ಎಲ್ಲ ಇಟ್ಟು ಅದಾದಮೇಲೆ ಮನೆಯ ಒಳಗೆ ಬಂದು ಇಲ್ಲೆಲ್ಲ ಪೂಜೆಕ್ಕೆಲ್ಲ ರೆಡಿ ಮಾಡಿಕೊಂಡು ಅದಾದಮೇಲೆ ಮನೆ ದೇವರಿಗೆ ಮೊದಲು ದೀಪ ಹಚ್ಚಿ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಅದಾದಮೇಲೆ ಇಲ್ಲಿ ಗಣಪತಿಗೆ ಹಾಗೆ ರಾಯರಿಗೆ ಅಭಿಷೇಕ ಮಾಡಕತ್ತೀನಿ ರೀ. ಇವತ್ತು ಪಂಚಾಮೃತ ಅಭಿಷೇಕ ಮಾಡಿದ್ರಾಯ್ತು ಗಣಪತಿಗೆ ಕೂಡ ಅಂತಂದು ಇವತ್ತಿನ ದಿನ ಪಂಚಾಮೃತ ಅಭಿಷೇಕ ಕೂಡ ಮಾಡಕತ್ತೀನಿ. ಇವತ್ತು ಬಹಳ ಅಂದ್ರೆ ಬಹಳ ಖುಷಿಯಾಗಿ ಹಬ್ಬ ಮಾಡಿದ್ರಾಯ್ತು ಅಂತಂದು ಹಿಂದಿನ ದಿನನೇ ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೆ. ಆದ್ರೆ ಸ್ವಲ್ಪ ಲೇಟಾಗಿ ಎದ್ದದ್ಕೆ ಸ್ವಲ್ಪ ಬೇಜಾರಾಯಿತು. ಅದಾದಮೇಲೆ ಪೂಜೆ ಎಲ್ಲ ಮಾಡಿದ್ದಾದಮೇಲೆ ಆ ಬೇಜಾರೆಲ್ಲ ಹೋಗೇ ಬಿಡ್ತು ನೋಡ್ರಿ. ಅಷ್ಟು ಚೆನ್ನಾಗಿ ಕಾಣಕತ್ತಿದ್ರು ಗಣಪತಿ. ಹಾಗಾಗಿ ಪೂಜೆ ಎಲ್ಲ ಚೆನ್ನಾಗಿ ಇವತ್ತು ಮಾಡಿದೆ ನಾನು. ರಾಯರಿಗೆ ಆಗಿರ್ಬೋದು, ಮನೆ ದೇವ್ರಿಗೆ ಆಗಿರ್ಬೋದು, ಗಣಪತಿಗೆ ಆಗಿರ್ಬೋದು, ತುಂಬ ಚೆನ್ನಾಗಿ ಪೂಜೆ ಕೂಡ ಆಯಿತು ನಮ್ಮ ಮನೇಲಿ. ನೈವೇದ್ಯಕ್ಕೆ ಅಂತಂದು ನಾನಿಲ್ಲಿ ಹಣ್ಣುಗಳನ್ನು ಇಟ್ಟಿದ್ದೆ. ನೈವೇದ್ಯಕ್ಕೆ ಅಂತ ಹಣ್ಣು ಹಾಗೆ ಕಡಲೆಕಾಳು ಇಟ್ಟಿದ್ದೆ. ಗಣಪತಿಗೆ ಕಡಲೆಕಾಳು ಅಂದ್ರೆ ಇಷ್ಟ ಅಲ್ರಿ, ಹಾಗಾಗಿ ಕಡಲೆಕಾಳು ಇಟ್ಟಿದ್ದೆ. ನೆನೆಸಿಟ್ಟಿದ್ದೆ ಹಿಂದಿನ ನೈಟೇ ನಾನು, ಯಾಕಂದ್ರೆ ಕಡಲೆಕಾಳು ಹುಸುಳಿ ಮಾಡಿದ್ರಾಯ್ತು ಅಂತಂದು. ಇಲ್ಲಿ ಮಾಡೋಕ್ಕಾಗಲಿಲ್ಲ, ಬೆಳಗ್ಗೆ ಬೇಗ ಮೊದಲು ಪೂಜೆನ ಮುಗಿಸ್ಕೊಂಡು ಬಿಡೋಣ, ಇನ್ನೂ ಟೈಮ್ ಆಗಿಬಿಡ್ತೈತಿ ಅಂತಂದು ನಾನು ನೈವೇದ್ಯಕ್ಕೆ ಪೂಜೆ ಎಲ್ಲ ಮುಗಿದ ಮೇಲೆ ಮಾಡಿದೆ ನೋಡ್ರಿ ನಾನು. ಹಾಗಾಗಿ ಮೊದಲು ಹಣ್ಣು ಏನೆಲ್ಲ ಇತ್ತು ಅದನ್ನು ಇಟ್ಟು ನಾನು ನೈವೇದ್ಯ ಎಲ್ಲ ಮುಗಿಸ್ಕೊಂಡು ಮತ್ತು ಇವತ್ತು ಸ್ಪೆಷಲಾಗಿ ಗಣಪತಿಗೆ ಅಂತ ಗರಿಕೆ ಕೂಡ ತರಿಸಿದ್ದೆ ರೀ ನಾನು. ಗರಿಕೆ ಇಟ್ಟು ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು ಗಣಪತಿಗೆ ಅಂತಂದು ತೊಗೊಂಡು ಬಂದಿದ್ರು ನಮ್ಮ ಮನೆಯವರು. ಹಾಗಾಗಿ ಗಣಪತಿಗೆ ಕುಂಕುಮ ಅರ್ಚನೆ ಎಲ್ಲ ಮಾಡಿ ಗರಿಕೆ ಇಟ್ಟು ಹೂವಿನಿಂದ ಅಲಂಕಾರ ಮಾಡಿ ಆಮೇಲೆ ಅವರ ಅಷ್ಟೋತ್ತರ ನಾಮಾವಳಿ ಹೇಳ್ಕೋತ ನಾನು ಹೂವಿನ ಅರ್ಚನೆಯೂ ಕೂಡ ಮಾಡಿದೆ ಗಣಪತಿಗೆ. ತುಂಬ ಅಂದ್ರೆ ತುಂಬ ಚೆನ್ನಾಗಾಯ್ತು ರೀ ಇವತ್ತು ganapati pooja ಕೂಡ. ನಾನು ಪ್ರತಿ ವರ್ಷವೂ ಗಣಪತಿಗೆ ಇದೇ ರೀತಿನ ಪೂಜೆ ಸಲ್ಲಿಸೋದು. ನನ್ನ ಕಡೆ ಈ ಥರ ವಿಗ್ರಹ ಐತ್ರಿ, ಕಟ್ಟಿಗೆ ವಿಗ್ರಹ ಐತಿ. ಹಾಗಾಗಿ ಅದಕ್ಕೆ ನಾನು ಪ್ರತಿ ವರ್ಷವೂ ನಾನು ಇದೇ ರೀತಿ ಸಿಂಪಲ್ಲಾಗಿ ಗಣಪತಿ ಹಬ್ಬನ ಆಚರಿಸ್ತೀನಿ. ಏನಾದರೂ ನನ್ನ ಕೈಲಾದಷ್ಟು ನೈವೇದ್ಯಗಳನ್ನು ಏನಾದರೂ ಮಾಡಿ ಗಣಪತಿಗೆ ಸೇವೆನ ಪ್ರತಿ ವರ್ಷವೂ ಮಾಡ್ತಾ ಇರ್ತೀನಿ ಇದೇ ರೀತಿ ನಾನು. ನಮ್ಮ ಮನೆಯಲ್ಲಿ ಈ ರೀತಿಯಾಗಿ ನಾವು ಗಣೇಶ ಹಬ್ಬನ ಆಚರಿಸಿದ್ವಿ ನೋಡ್ರಿ. ತುಂಬ ಚೆನ್ನಾಗಾಯಿತು, ಪೂಜೆ ಕೂಡ ತುಂಬ ಚೆನ್ನಾಗಾಯಿತು. ಬೆಳಗ್ಗೆನ ಪೂಜೆ ಮುಗಿಸ್ಕೊಂಡೆ ನಾನು, ಆದಷ್ಟು ಬೇಗ ಬೇಗ ಮಾಡ್ಕೊಂಡು ಬಿಟ್ರಾಯ್ತು ಪೂಜೆನ ಅಂತಂದು ಮೊದಲು ಪೂಜೆ ಎಲ್ಲ ಮುಗಿಸ್ಕೊಂಡೆ. ನೆಕ್ಸ್ಟ್ ಅಡುಗೆ ಕೂಡ ಮಾಡ್ಕೋಬೇಕು. ಇವತ್ತು ಹಬ್ಬದ ಅಡುಗೆ ಅಂತಂದು ಜಾಸ್ತಿ ಎಲ್ಲ ಮಾಡೋಕ್ಕೋಗಿಲ್ಲ ರೀ, ಸಿಂಪಲ್ಲಾಗಿ ಇವತ್ತು kayi holige ಮಾಡಿದ್ರಾಯ್ತು ಅಂತ ಅಂದ್ಕೊಂಡೆ ನಾನು. ಗಣಪತಿಗೆ kayi holige ಅಥವಾ ಇದು ಕಾಯಿದು ಇದು ಒಂದು ಮೋದಕ ಅಂತ ಮಾಡ್ತಾರಲ್ರಿ, ಆ ಥರ ಮಾಡಿದ್ರೆ ಇಷ್ಟ ಅಂತಂದು ಕೇಳ್ಪಟ್ಟೆ. ಹಾಗಾಗಿ ನಾನು ಮೋದಕ ಮಾಡೋಕ್ಕಿಂತ ಈ ಥರ kayi holige ಮಾಡಿದ್ರೆ ಚೆನ್ನಾಗಿ ಆಗ್ತೈತಿ ಅಂತ ಅಂದ್ಕೊಂಡು ನಾನು ಮಾಡಕತ್ತೇನೆ ನೋಡ್ರಿ. ಇವಾಗ ಇಲ್ಲಿ ಮೈದಾ ಹಿಟ್ಟು ತೊಗೊಂಡೇನಿ, ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಂಡೇನಿ, ಚಿಟಿಗೆ ಅರ್ಶಿನ ಪುಡಿ, ಒಂದು ಚಿಟಿಗೆ ಉಪ್ಪು ಹಾಕ್ಕೊಳ್ರಿ, ಟೇಸ್ಟ್ ಚೆನ್ನಾಗಿ ಬರ್ತೈತಿ ಉಪ್ಪು ಹಾಕಿದ್ರೆ. sweet ಗಳಿಗೆ ಸ್ವಲ್ಪ ಉಪ್ಪು ಹಾಕಿದ್ರೆ ಚೆನ್ನಾಗಿ ಟೇಸ್ಟ್ ಕೊಡ್ತೈತಿ. ಹಾಗಾಗಿ ಉಪ್ಪು, ಅರ್ಶಿನ ಪುಡಿ, ಎಣ್ಣೆ ಹಾಕಿ ಮೈದಾ ಹಿಟ್ಟನ್ನು ನೀಟಾಗಿ ಕಲಸಿ ಇಟ್ಟೇನ್ರಿ. ಸ್ವಲ್ಪ ಸಾಫ್ಟಾಗಿ ಕಲಸ್ರಿ, ಜಾಸ್ತಿ ಗಟ್ಟಿಗೆಲ್ಲ ಕಲ್ಸಕ್ಕೆ ಹೋಗ್ಬೇಡ್ರಿ. ಅದಾದಮೇಲೆ ಬೆಲ್ಲ ಕೂಡ ಕರ್ಗ್ಸಕ್ಕೆ ಇಟ್ಟೇನ್ರಿ. ಯಾಕಂದ್ರೆ ಕಲ್ಲು ಏನಾದರೂ ಕಸ ಕಡ್ಡಿ ಇರ್ತಾವಲ್ರಿ, ಹಾಗಾಗಿ ಸ್ವಲ್ಪ ಬೆಲ್ಲ ಕರ್ಗಕ್ಕಿಟ್ಟು ಇಲ್ಲಿ ನಾನು ಸ್ವಲ್ಪ ಪುಟಾಣಿ ಪುಡಿನ ಮಾಡ್ಕೊಂಡೇನ್ರಿ. ಅದು ಬೇಕಾಗ್ತೈತಿ, ಯಾಕಂದ್ರೆ ಇದು ತೆಳುವಾಗಿ ಜಾಸ್ತಿ ಆಗಿಬಿಟ್ರಪ್ಪ ಅಂದ್ರೆ ಹೂರಣ ಸ್ವಲ್ಪ ಪುಟಾಣಿ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಂಡ್ರೆ ಚೆನ್ನಾಗಿ ಟೇಸ್ಟ್ ಆಗ್ತೈತಿ. ಹಾಗಾಗಿ ಪುಟಾಣಿ ಪುಡಿ ಕೂಡ ಮಾಡಿಕೊಂಡು ಅದಾದಮೇಲೆ ಅದೇ ಜಾರಿಗೆ ಇಲ್ಲಿ ಕೊಬ್ಬರಿನ ಹಾಕಿ ಈ ರೀತಿ ನುಣ್ಣಗೆ ರುಬ್ಕೊಳಕತ್ತೀನಿ. ಇದಕ್ಕೆ ನೀರೆಲ್ಲ ಹಾಕಿ ರುಬ್ಬಕ್ಕೆ ಹೋಗ್ಬೇಡ್ರಿ, ಹಂಗೆ ಡ್ರೈ ಆಗೇ ರುಬ್ಕೋಬೇಕು. ಇದಕ್ಕೆ ನಾನು ಏಲಕ್ಕಿನ ಹಾಕಿ ರುಬ್ಕೊಂಡೇನಿ, ಅದು ಕೂಡ ಪೌಡರ್ ಆಗಿಬಿಡ್ತೈತಿ ಇದ್ರ ಜೊತೆಗೆ ಅಂತಂದು. ಈ ರೀತಿ ಎಲ್ಲ ಒಂದು 2 ಕಾಯನ್ನು ತಗೊಂಡಿದ್ರಿ, ಮೀಡಿಯಮ್ ಸೈಜ್ 2 ತೆಂಗಿನಕಾಯಿ ತಗೊಂಡಿದ್ದೆ. ಅದನ್ನು ಈ ರೀತಿ ಸಣ್ಣಕ್ಕೆ ರುಬ್ಕೊಂಡೆ ನೋಡ್ರಿ, ನೀರು ಹಾಕ್ಲಿಲ್ಲಂಗೆ ರುಬ್ಬಿ ಎತ್ತಿಟ್ಕೊಂಡನಿ. ನೀವು ಎಷ್ಟು ಬೆಲ್ಲ ತಗೋಬೇಕಪ್ಪ ಅಂದ್ರೆ ಕೊಬ್ಬರಿಗೆ 2 ತೆಂಗಿನಕಾಯಿಗೆ ಎಷ್ಟು ಬೆಲ್ಲ ತಗೋಬೇಕು ಅಂದ್ರೆ ನಾನು ಕಪ್ಪು ಮೆಜರ್ಮೆಂಟ್ ತೊಗೊತೇನೆ ನೋಡ್ರಿ. ಕಪ್ನಲ್ಲೇ 1 ಕಪ್ಪು ನೀವೇನಾದರೂ ಕೊಬ್ಬರಿ ತುರಿ ತಗೊಂಡ್ರಪ್ಪ ಅಂದ್ರೆ ನೀವು 3/4 ಕಪ್ಪಷ್ಟು ಬೆಲ್ಲದ ಪುಡಿ ತಗೋರಿ. ಹಾಗಾದ್ರೆ ಕರೆಕ್ಟಾಗಿ sweet ಆಗ್ತೈತಿ, ನಿಮಗೆ ಜಾಸ್ತಿನೂ ಆಗಲ್ಲ ಕಡಿಮೆನೂ ಆಗಲ್ಲ, ಕರೆಕ್ಟಾಗಿ ಆಗ್ತೈತಿ. ಹಾಗಾಗಿ 1 ಕಪ್ಪು ನೀವು ಕೊಬ್ಬರಿ ತುರಿ ತಗೊಂಡ್ರಪ್ಪ ಅಂದ್ರೆ 3/4 ಕಪ್ಪಷ್ಟು ಬೆಲ್ಲದ ಪುಡಿ ತಗೊಳ್ರಿ, ಕರೆಕ್ಟಾಗಿ ನಿಮಗೆ ಏನೂ ಕೂಡ ಹೆಚ್ಚು ಕಡಿಮೆ ಆಗಲ್ಲ. ಇಲ್ಲಿ ನಾನು ಬೆಲ್ಲನ ಕರಗಿಸಿದ್ನಲ್ರಿ, ಅದನ್ನೆಲ್ಲ ಸೋಸ್ಕೊಂಡು ಅದಕ್ಕೆ ಸ್ವಲ್ಪ ಒಣ ಶುಂಠಿ ಪುಡಿನೂ ಹಾಕಿ ಈ ಕೊಬ್ಬರಿ ಎಲ್ಲ ರುಬ್ಬಿಟ್ಟಿದ್ನೆಲ್ಲ ಅದನ್ನು ಕೂಡ ಹಾಕಿ ಇಲ್ಲೇ ಕೆಳಗಡೆನ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಮಿಕ್ಸ್ ಮಾಡ್ಕೊಂಡು ಅದಾದಮೇಲೆ ಗ್ಯಾಸ್ ಮೇಲಿಟ್ಟು ಇವಾಗ ಸ್ವಲ್ಪ ಮೀಡಿಯಮ್ ಉರಿ ಇಟ್ಕೊಂಡು ಬೇಯಿಸ್ಕೊಳ್ರಿ, ಇಲ್ಲಾಂದ್ರೆ ಕೆಳಗಡೆ ಎಲ್ಲ ತಳ ಹೊತ್ತಕತ್ತಿ ಬಿಡ್ತೈತಿ. ಹಾಗಾಗಿ ಕೈ ಬಿಡ್ಲಾರ್ದಂಗೆ ನೀವು ಸ್ವಲ್ಪ ಮಿಕ್ಸ್ ಮಾಡ್ತಾನೆ ಇರ್ಬೇಕು, ಇಲ್ಲಾಂದ್ರೆ ಕೆಳಗಡೆ ಎಲ್ಲ ಹೊತ್ತಕತ್ತಿ ಬಿಡ್ತೈತಿ ರೀ. ಹಾಗಾಗಿ ಈ ಥರ ಮಿಕ್ಸ್ ಮಾಡ್ಕೊತ ನೀವು ಮೀಡಿಯಮ್ ಉರಿ ಇಟ್ಕೊಂಡು ಬೇಯಿಸ್ಕೊಳ್ರಿ. ಅದು ಚೆನ್ನಾಗಿ ಬೆಂದಾದಮೇಲೆ ನೀವು ಸ್ವಲ್ಪ ಇದೇನು ಪುಟಾಣಿ ಪುಡಿ ಮಾಡಿ ಇಟ್ಕೊಂಡಿರ್ತೀರಲ್ಲ ಅದನ್ನು ಸ್ವಲ್ಪ ಹಾಕ್ರಿ, ಜಾಸ್ತಿ ಏನು ಹಾಕೋದು ಬೇಡ. ನಾನು ಇಲ್ಲಿ ತೋರಿಸಿದ್ನಲ್ಲ, ಸ್ವಲ್ಪ ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೊತ ಬರ್ರಿ. ಅದು ಗಟ್ಟಿ ಆಗಿಬಿಡ್ತೈತಿ, ಹೂರಣ ಚೆನ್ನಾಗಿ ಗಟ್ಟಿ ಆಗ್ತೈತಿ. ಅದು ನೀವು ಕುದಿಸ್ದಂಗೆಲ್ಲ ಅದು ಗಟ್ಟಿ ಆಗ್ತಾ ಹೋಗ್ತೈತ್ರಿ. ಹಾಗಾಗಿ ನೀವೇನು ಯಾಕೆ ತೆಳ್ಳಗಾಗ್ಬಿಟ್ಟೈತೆ ಅಲ್ಲಿ ಇದು ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ಲೋ ಫ್ಲೇಮು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಕುದಿಸ್ಕೊಳ್ರಿ, ಸ್ವಲ್ಪ ಹೊತ್ತು ಟೈಮ್ ಹಿಡಿತೈತಿ. ಕುದಿಸ್ಕೊಂಡಂಗೆಲ್ಲ ಹೂರಣ ಕರೆಕ್ಟಾಗಿ ಗಟ್ಟಿಯಾಗಿ ಬರ್ತೈತಿ.
ಹಾಗೆ ಈ ಹೂರ್ಣಕ್ಕೆ ನೀವು ಗಸಗಸೆ ಕೂಡ ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಗಸಗಸೆ ತೊಗೊಂಡು ಡ್ರೈ ರೋಸ್ಟ್ ಮಾಡಿ ಅದಾದಮೇಲೆ ಲಾಸ್ಟಿಗೆ ಈ ಹೂರ್ಣಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಳ್ರಿ. ಆ ವಿಡಿಯೋ ಇಲ್ಲಿ ಸ್ಕಿಪ್ ಆಗೈತಿ, ಹಾಗಾಗಿ ಹೇಳಕತ್ತೀನಿ.
ಇಲ್ಲಿ ನೋಡ್ಬೋದು ನೀವು ಯಾವ ಥರ ಗಟ್ಟಿಗೈತೆ ಅಂದು. ಇಲ್ಲಿವರೆಗೂ ನೀವು ಅದು ಸ್ವಲ್ಪ ತಳ ಬಿಟ್ಟಂಗೆ ಆಗ್ತಿರ್ತೈತಿ ನೋಡ್ರಿ, ನೀವು ಮಿಕ್ಸ್ ಮಾಡೋ ಮುಂದೆ ಗೊತ್ತಾಗ್ಬಿಡ್ತೈತಿ. ಆ ಥರ ಆಗೋವರೆಗೂ ನೀವು ಮಿಕ್ಸ್ ಮಾಡ್ಕೊತ ಬೇಯಿಸ್ಕೊಳ್ರಿ. ಆ ಹೂರ್ಣನ ಕರೆಕ್ಟಾಗಿ ಆಗ್ತೈತಿ. ಸ್ವಲ್ಪ ಅದು ತಣ್ಣಗಾದ್ಮೇಲೆ ಇನ್ನೂ ಗಟ್ಟಿ ಆಗಿಬಿಡ್ತೈತಿ ರೀ. ಹಾಗಾಗಿ ಸ್ವಲ್ಪ ಅದು ಇನ್ನೂ ಸ್ವಲ್ಪ ತೆಳುವಾಗಿ ಐತಿ ಅನ್ನುವಾಗಲೇ ನೀವು ಗ್ಯಾಸ್ ಆಫ್ ಮಾಡ್ಕೊಂಬಿಡ್ರಿ. ಯಾಕಂದ್ರೆ ಅದು ಹೂರಣ ಆರಿದ ಮೇಲೆ ಇನ್ನೂ ಗಟ್ಟಿ ಆಗಿಬಿಡ್ತೈತೆ ರೀ. ಹಾಗಾಗಿ ಈ ಹೋಳಿಗೆ ಮಾಡೋಕ್ಕೆಲ್ಲ ಹೂರಣ ಜಾಸ್ತಿ ಗಟ್ಟಿ ಆದ್ರೆ ಚೆನ್ನಾಗಾಗಲ್ಲ ರೀ, ಮೀಡಿಯಮ್ ಆಗಿರ್ಬೇಕು. ಹಾಗಾಗಿ ಆ ಥರ ನೀಟಾಗಿ ನೋಡಿಕೊಂಡು ಹೂರಣ ಮಾಡ್ಕೊಳ್ರಿ. ನಾನಿಲ್ಲಿ ಹೂರಣ ಎಲ್ಲ ರೆಡಿ ಆಯಿತು. ಕಣಕ ಕೂಡ ನೀಟಾಗಿ ಎಲ್ಲ ನೆಂದಿತ್ತು, ಬೇಗನ ಕಲಸಿಟ್ಟಿದ್ದೆ ನಾನು, ಹಾಗಾಗಿ ಎಲ್ಲ ಚೆನ್ನಾಗಿ ನೆಂದಿತ್ತು. ಇವಾಗ ಹೋಳಿಗೆ ರೆಡಿ ಮಾಡ್ಕೊಳಕತ್ತೀನಿ. ನನಗೆ ತೆಳ್ಳಗೆ ಹೋಳಿಗೆ ಮಾಡಿದ್ರೆ ಅಷ್ಟೊಂದು ಇಷ್ಟ ಆಗಲ್ರಿ, ನನಗೆ ಹೂರಣ ಅನ್ನೋದು ಜಾಸ್ತಿ ಇರ್ಬೇಕು. ಅದು ಹಾಗಾಗಿ ನಾನು ಸ್ವಲ್ಪ ಕೈಲೇ ಈ ರೀತಿ ತಟ್ಟಿ ನಾನು ಚಿಕ್ಕ ಚಿಕ್ಕ ಹೋಳಿಗೆ ಮಾಡ್ಕೊತೀನಿ. ಬೇಳೆ ಹೋಳಿಗೆ ಆಗಲಿ ಈ ಥರ ಕಾಯಿ ಹೋಳಿಗೆ ಆಗಲಿ ನಾ ಯಾವಾಗ ಮಾಡಿದ್ರು ಸಣ್ಣ ಸಣ್ಣದಾಗೆ ಹೋಳಿಗೆ ಮಾಡೋದು, ದೊಡ್ಡ ದೊಡ್ಡದು ತೆಳ್ಳಗೆ ಪೇಪರ್ ಥರ ಮಾಡೋಕ್ಕೆ ಹೋಗಲ್ರಿ. ಅದೇನೋ ನನಗೆ ಇಷ್ಟ ಆಗಲ್ಲ ಆ ಥರ ತೆಳ್ಳಗೆ ಹೋಳಿಗೆ ತಿನ್ನೋಕೆ. ಯಾವಾಗಲೂ ನಾನು ಈ ಥರ ದಪ್ಪ ದಪ್ಪ ಹೋಳಿಗೆ ಮಾಡ್ಕೊಂಡು ತಿಂತಿರ್ತೀವಿ. ಹಾಗಾಗಿ ಇದೇ ಥರನ ಮಾಡಿದೆ. ಹೋಳಿಗೆ ಕೂಡ ಚೆನ್ನಾಗಾಗಿದ್ದು ರೀ, ಟೇಸ್ಟ್ ಮಾತ್ರ ಮಸ್ತಾಗಿದ್ವು. ಒಂಚೂರು ಹೆಚ್ಚು ಕಡಿಮೆ ಆಗಿರಲಿಲ್ಲ, ಕರೆಕ್ಟಾಗಿ ಆಗಿತ್ತು sweet ಕೂಡ. ಯಾಕಂದ್ರೆ ಇದು ನೈವೇದ್ಯಕ್ಕೆ ಅಂತ ಮಾಡೋದಲ್ರಿ, ಟೇಸ್ಟ್ ಕೂಡ ಮಾಡೋ ಹಾಗಿಲ್ಲ. ಹಾಗಾಗಿ ಟೇಸ್ಟ್ ಕೂಡ ಮಾಡಿರಲಿಲ್ಲ, ನೈವೇದ್ಯಕ್ಕೆ ಮಾಡಿದ್ರಾಯ್ತು ಅಂತಂದು ಮಾಡಿರೋದು. ಚೆನ್ನಾಗಾಗಿದ್ವು ಹೋಳಿಗೆ ಕೂಡ. ಮತ್ತು ಕಡಲೆಕಾಳು ಹುಸುಳಿ ಕೂಡ ಮಾಡಿದ್ರಿ ನಾನು ಗಣಪತಿಗೆ ಅಂತಂದು. ಕಡಲೆಕಾಳು ಪಲ್ಯ, ರೈಸು ಮಾಡಿದ್ದೆ. ಹಾಗಾಗಿ ಅದನ್ನು ಕೂಡ ನೈವೇದ್ಯಕ್ಕೆ ಇಟ್ಟು ಇನ್ನೊಂದು ಸಲ ಪೂಜೆ ಎಲ್ಲ ಮಾಡಿ ಗಣಪತಿಗೆ ನೈವೇದ್ಯಕ್ಕೆ ಎಲ್ಲ ಇಟ್ಟ ಮೇಲೆ ಇನ್ನೊಂದು ಸಲ ಪೂಜೆ ಮುಗಿಸ್ಕೊಂಡು ಅದಾದಮೇಲೆ ನಾವು ಕೂಡ ಊಟ ಮಾಡ್ಕೊಂಡ್ವಿ. ಇವತ್ತು ಊಟ ತುಂಬ ಚೆನ್ನಾಗಾಗಿತ್ತು. ಕಡಲೆಕಾಳು ಪಲ್ಯ ಕೂಡ ಮಸ್ತಾಗಿತ್ತು ನೋಡ್ರಿ. ಜಾಸ್ತಿ ಖಾರ ತಿನ್ನಲ್ಲ ನಮ್ಮ ಮನೇಲಿ, ಹಾಗಾಗಿ ಸ್ವಲ್ಪನ ಖಾರ ಹಾಕಿದ್ದೆ. ನಿಮಗೆ ಹೋದ ವಿಡಿಯೋದಲ್ಲಿ ತೋರಿಸೇನಿ ನಾನು ಕಡಲೆಕಾಳು ಪಲ್ಯ ಯಾವ ರೀತಿ ಮಾಡೋದು ಅಂತಂದು. ಯಾವುದಂದ್ರೆ ವರಮಹಾಲಕ್ಷ್ಮಿ ಹಬ್ಬ ಆಚರಣೆ ಮಾಡಿದ್ನಲ್ರಿ, ಅವತ್ತು ಮಾಡಿ ತೋರಿಸಿ ನಿಮಗೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಏನು ಕೂಡ <laughs> ಶೇರ್ ಮಾಡ್ಕೊಂಡಿಲ್ಲ ರೆಸಿಪಿನ, ಬರೀ ಹೋಳಿಗೆದಷ್ಟ ತೋರಿಸಿದೆ. ಇನ್ನೂ ಸ್ವಲ್ಪ ಹೋಳಿಗೆಗಳೆಲ್ಲ ಮಾಡೋದಿತ್ತು ರೀ, ಹಾಗಾಗಿ ಅದನ್ನು ಕೂಡ ಎಲ್ಲ ಮುಗಿಸ್ಕೊಂಬಿಟ್ರಾಯ್ತು, ಆಮೇಲೆ ಊಟ ಮಾಡಿದ್ರಾಯ್ತು ಅಂತ ಎಲ್ಲವೂ ಕೂಡ ಮಾಡಿಕೊಂಡೆ ನಾನು ಹೋಳಿಗೆನ. ಇದು ಇವತ್ತು ತಿನ್ನೋಕ್ಕಿಂತ ನೆಕ್ಸ್ಟ್ ಡೇ ತಿಂದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರ್ತವೆ ರೀ kayi holige. ಹಾಗಾಗಿ ಇವತ್ತೇ ಎಲ್ಲ ಹೋಳಿಗೆನೂ ಮಾಡಿಟ್ಬಿಟ್ಟೆ, ನೆಕ್ಸ್ಟ್ ಡೇ ತಿನ್ನೋಕ್ಕೂ ಟೇಸ್ಟ್ ಆಗಿರ್ತವೆ ಅಂತಂದು.
ಹಾಗೆ ಇದ್ರ ಜೊತೆಗೆ ನಾನು ಹೆಸರುಬೇಳೆ ಕೋಸಂಬರಿ ಬಜ್ಜಿ ಏನಾದರೂ ಮಾಡಿದ್ರಾಯ್ತು ಅಂದ್ಕೊಂಡೆ. ಆದ್ರೆ ಇದನ್ನೆಲ್ಲ ಮಾಡೋ ಅಷ್ಟೊತ್ತಿಗೆ ನನಗೆ ಸುಸ್ತಾದಂಗೆ ಆಗ್ಬಿಡ್ತು ರೀ, ಬೇರೆ ಏನೂ ಮಾಡೋಕ್ಕಾಗಲಿಲ್ಲ. ಯಾಕಂದ್ರೆ ನಮ್ಮ ಮನೆಯವರು ಕೂಡ ಇವತ್ತು ಬೆಳಗ್ಗೆ ಡ್ಯೂಟಿ ಇತ್ತು, ಅವರು ಕೂಡ ಸಂಜೆ ಬರ್ತಾನೆ ಅಂತ ಹೇಳಿ ಹೋಗಿದ್ದರು ಡ್ಯೂಟಿಗೆ. ನನ್ನ ಮಗಳು, ದೊಡ್ಡ ಮಗಳು ಕೂಡ ಊರಿಗೆ ಹೋಗಿದ್ಲು, ಅವರು ಅಜ್ಜಿ ಊರಾಗ ಹಬ್ಬ ಮಾಡ್ತಾನೆ ಗಣೇಶ ಹಬ್ಬ ಅಂತಂದು. ಹಾಗಾಗಿ ನನ್ನ ಚಿಕ್ಕ ಮಗಳು ನನ್ನ ಕೆಲಸ ಮಾಡೋಕೆ ಬಿಡೋಕೊಲ್ರಿ, ಹಂಗೆ ಕಾಡ್ಸಕತ್ಬಿಟ್ಟದ್ಲ. ಹಾಗಾಗಿ ನಾನು ಎಷ್ಟು ಸಾಧ್ಯ ಆಕ್ಕತಿ ಅಷ್ಟು ಮಾತ್ರ ಅಡುಗೆಗಳನ್ನು ಮಾಡ್ಕೊಂಡೆ, ಎಕ್ಸ್ಟ್ರಾ ಎಲ್ಲ ಮಾಡೋಕೆ ಹೋಗಲಿಲ್ಲ. ಇದೆಲ್ಲ ಮಾಡೋ ಅಷ್ಟೊತ್ತಿಗೆ ನನಗೂ ಕೂಡ ಭಾಳ ಹಸುವಾಗಿತ್ತು, ಬೆಳಗ್ಗೆಯಿಂದ ಏನೂ ಕೂಡ ತಿಂದಿರಲಿಲ್ಲ. ಹಾಗಾಗಿ ನಾನು ಕೂಡ ಊಟ ಮಾಡಿದೆ. ಅದಾದಮೇಲೆ ನಮ್ಮ ಮನೆಯವರು ಕೂಡ ಬಂದರು, ಅವ್ರಿಗೂ ಕೂಡ ಊಟಕ್ಕೆ ಹಾಕ್ಕೊಟ್ಟೆ, ಅವರು ಊಟ ಮಾಡಿದರು.
ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗೈತಿ ಅನ್ಕೊತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ ಎಲ್ರಿಗೂ.